ಮಾನವೀಯ ಗುಣ ಇದೆಯಾ ಅದು ರೈತನ ಬಿಟ್ಟರೆ ಬೇಗ ಯಾರಿಗೂ ಬರ ಆಗಿಲ್ಲ ಅದನ್ನ ನೆನಪಿಟ್ಕೋಬೇಕು ಯೋಧರು ಬಂದಾರ ಬಹಳ ಖುಷಿ ಆಯ್ತು ನನಗ ದೇಶ ಅವತ್ತು ಕಾಯ್ತೀರಿ ರೈತರು ಇವತ್ತು ಕಾಯತ್ತೀರಿ ಸೊಟ್ಟು ಬರ್ದ ಹೇಳ್ರಿ ಮಕ್ಕ ಅಟ್ಟು ಬಂದ್ರ ಅಳ್ಳು ಬಂದು ಕಿಡ್ತು ಇಲ್ಲಿ ಬಂದು ಕಿಡ್ತು ಮಾಡ್ತಿಲ್ಲ ಅದಕ್ಕಾಗಿ ದಯವಿಟ್ಟು ಅವನು ಪದ ಬಳಕೆ ಮಾಡಂಗಿಲ್ಲ ಹಕ್ಕೂ ಪದ ಬಳಕೆ ಮಾಡ್ತೇನೆ ದಯವಿಟ್ಟು ಪದ ಬಳಕೆ ಮಾಡಕ ಇದು ಇದು ಬಾಬಾ ಸಾಹೇಬ್ ರಕ್ತ ತಿಪ್ಪು ರಕ್ತ ಶಿವಾಜಿ ರಕ್ತ ಚೆನ್ನಮ್ಮನ ರಕ್ತ ಕನಕದಾಸನ ರಕ್ತ ರಾಯಣ್ಣನ ರಕ್ತ ಇದು ಈ ಮಣ್ಣಿನ ರಕ್ತ ಬಾಬಾ ಸಾಹೇಬ್ ರಕ್ತ ಅದಕ್ಕೆ ಮಾನ್ಯ ಸಚಿವರೇ ಮಾನ್ಯ ಈ ಭಾಗದ ಎಂ ಎಲ್ ಇನ್ನೂ ಇಪ್ಪತ್ನಾಲ್ವತ್ತರ ಸ್ಥಾನ ಹೊಂದಿರತಕ್ಕಂಥ ಕರ್ನಾಟಕದ ಕರುನಾಡಿನ ಏಕಾಧಿಪತಿ ಹೊಂದಿರತಕ್ಕಂಥ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಅಲ್ರಿ ಪಾಟೀಲ್ ಗುರ್ಲಾಪುರ್ ಕ್ರಾಶಿಗೆ ಬಂದು ಬೆಳಗಾವಿಗೆ ಬಂದು ಬೆಲೆ ಘೋಷಣೆ ಮಾಡಾಕ ನಿಮ್ಗ್ಯಾಕೂ ನಿಮ್ಗೆ ಯಾಕೆ ಅಂತ ಚೈಟ್ ಸರ್ಲಾಗಿತ್ತು ಅಥವಾ ಬೇರೆ ಸರ್ಲಾಗಿತ್ತು ನಾಳು ಕುಂತು ಆ ಸಚಿವ ಈ ಸಚಿವ ಅಂತ ಹೇಳ್ತಿ ಇಲ್ಲಿ ನೆಲ ನಾಳೆ ಕುಂತು ನಿನಗೆ ಅನ್ನ ಕೊಟ್ಟು ಅಟ್ಟು ಮುಂದೆ ಹಣದಾದ್ರೆ ಕೂತಾರ ಇವ್ರು ನೋವು ಕೇಳವ್ರೆ ಅವ್ರಣ್ಣ ಇವ್ರ್ ನೋವು ಕೇಳವ್ರೆ ಅವರು ನಿನ್ನ ಚಟ್ಟಿ ಯಾರು ಮಾಡ್ಲಿ ಬಿಗಿ ಮಾಡಕ್ ನಾವು ಹೋಗೋದು ಸೈಕಲ್ ಬರ್ತಾನೋ ಬಾ ಗುಡ್ಲಾಪುರ್ ನೋಡು ಯಾರ ಸರ್ ಮಾಡ್ತಾರ ನೋಡಿ ಬಿಡುದು ಅದಕ್ಕಾಗಿ ಏನು ನಿನ್ನ ಡಿ ಸಿ ಅವ್ರು ಬಂದ್ ಮಾತಾಡಿ ಹುಡುಗಿದಾರ ಬಾಯ್ ಟೈಮ್ ತೊಗೊಳ್ಬೇಡ ಇನ್ನ ಪೂಜೆ ಬಾಳ ಮಾತಾಡೋದಾರ ನಾ ಅದಕ್ಕೆ ಮತ್ತೆ ಮತ್ತೆ ಹೇಳ್ತೇನೆ ನನ್ನ ಕೈಯಾಗ ಮೈ ಕೊಡಬಾರ್ದು ಯಾಕೆ ಮೈ ಕೊಡಬಾರ್ದು ಅಂದ್ರ ಮೋಸ್ಟ್ ಡೇಂಜರಸ್ ವೆಪನ್ ಇದು ಮೂಕ ನಾಯಕನ ಮಗ ನಾನು ನಾ ಯಾರಿಗ ಅಂತಂಗಿಲ್ಲ ನಂಗೆ ಯಾರಿಗ ಅಜಿಕ ಇಲ್ಲ ನಾ ಯಾರಿಗ ತಿಳಿ ಕಟ್ಸ್ಕೊಳ್ಳಲ್ಲ ಯಾಕೆ ತಿಳಿ ಕಟ್ಸ್ಕೊಳ್ಳೋದಂದ್ರೆ ಇಪ್ಪತ್ತೆಂಟು ವಯಸ್ಸಿಗಳ ಎರಡು ನೂರ ಎಂಬತ್ತ ಎಂಬತ್ತೊಂಬತ್ತು ಕಾರ್ಯಕ್ರಮ ಮಾಡಿ ಏನಾದ್ರೂ ಆಗದೆ ಇತ್ತು ಮಗಣ್ಣ ಹ ಅದ್ಯಾವ ತಿರುಗಿಸಿಕೊಳ್ಳಿ ಅದಕ್ಕಾಗಿ ಅಣ್ಣ ಕೊಡು ರೈತ ನೆಲದ ಮೇಲೆ ನಿಲ್ತಾಣ ಅಣ್ಣ ಕೊಡು ರೈತ ಸೋಫಾ ಮೇಲೆ ಕುಂಡ್ಬೇಕು ನೀವು ಕೆಳಕ್ ಕುಂಡಬೇಕು ಆ ವಾತಾವರಣ ನಿರ್ಮಾಣ ಆಗ್ಬೇಕು ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಸರ್ವ ಜನರ ಏರಿಗೆ ಹುಟ್ಟಿದ್ದು ಅದನ್ನ ಕಾಪಾಡ್ಕೊಳ್ಳುವ ವ್ಯವಸ್ಥೆ ಆಗಬೇಕು ಜರ ಕರ್ತ ಇವತ್ತೈದು ಬರೀ ಗುರ್ಲಾಪುರ್ ಬಂದೈತಿ ಕಾಗವಾಡ ಬಂದೈತಿ ಅಥಣಿ ಬಂದೈತಿ ರಾಯಬಾಗ್ ಬಂದೈತಿ ಚಿಕ್ಕೋಡಿ ಬಂದೈತಿ ನಾಳೆ ಆರನೇ ದಿನಕ್ಕ ಏಳನೇ ದಿನಕ್ಕ ಖಾಲಿ ಇಡ್ತದ ಕರ್ನಾಟಕ ಬಂದ್ ಆಗ್ತೈತಿ ರೈತರು ಪವರ್ ಗೊತ್ತಾಗ್ತೈತಿ ಬಂದ ಮಾಹಿತಿ ಘೋಷಣೆ ಮಾಡ್ಬೇಡಿ ಊಸ್ಬಿಟ್ಟಿ ಜೈ ಭೀಮ್ ಜಯ ಭಾರತ್ ನಮ್ಮ ರೈತರಿಗೆ ಜಯ ಭಾರತ್